Start.
Hi friends,
Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ಮುಸ್ಲಿಂ ಸ್ಟೈಲ್ ಬಗಾರಾ rice ಹಾಗೇನೆ dalcha recipe ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇವತ್ತು ನೋಡ್ರಿ, ನಾವು ಭಾಳ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವು ಕೂಡ ನೋಡ್ರಿ, ಇವತ್ತು ನಾವು ಮಾಡೋ ತರ ಮನೆಯೊಳಗೆ ಒಂದ್ಸಲ dalcha ಹಾಗೇನೆ ಬಗಾರಾ rice ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ ಪಟ ಪಟ ಅಂತ ಹೇಳಿ ಬಗಾರಾ rice ಹಾಗೇನೆ dalcha ಯಾವ ತರ ಮಾಡೋದು ಅಂತ ನೋಡೋಣ. ಈಗ ನೋಡ್ರಿ, ಮೊದಲಿಗೆ dalcha ಮಾಡ್ಕೊಳಕ ಒಂದು ಕಪ್ ಆಗುವಷ್ಟು ಕಡ್ಲಿ ಬೇಳೆ ತಗೊಂಡೆ ನೋಡ್ರಿ. ಈಗ ಇದನ್ನ ಒಂದು ಕುಕ್ಕರ್ ಒಳಗೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನ ಒಂದ್ ಒಟ್ಟ ಒಂದ್ ಎರಡ್ ಸಲ ತೊಳ್ಕೊಳ್ಳೋಣ್ರಿ ಸ್ವಚ್ಛಾಗ. ತೊಳ್ಕೊಂಡು ಇದನ್ನ ಸ್ವಲ್ಪ ನೀರ್ ಹಾಕಿ ಒಂದ್ ಎರಡರಿಂದ ಮೂರ್ ವಿಸಿಲ್ ಮಾಡಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಬ್ಯಾಳೆ ಅಂತೂ ಕುದಿಯಾಕ ಇಟ್ವಿ. ಅದು ಕುದಿಯೋ ಮಟ್ಟ ನೋಡ್ರಿ ನಾವು rice ಮಾಡ್ಕೊಳಕ್ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಅದು ಕುದಿಯೋವರೆಗೂ rice ರೆಡಿ ಆಗತ್ರಿ. ಈಗ ನೋಡ್ರಿ, rice ಮಾಡ್ಕೊಳಕ್ ಬಗಾರಾ rice ಮಾಡ್ಕೊಳಕ್ ನೋಡ್ರಿ ಎರಡು ಉಳ್ಳಾಗಡ್ಡಿ ನೋಡ್ರಿ, ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡ್ಕೊಂಡಿತ್ರಿ. ಅಂದ್ರೆ ಇದು ಮಿಕ್ಸಿ ಜಾರ್ ಒಳಗೆ ಹಾಕಿ ಹರ್ಕೋಬೇಕ್ರಿ, ಅದಕ್ಕೋಸ್ಕರ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ತಗೊಂಡೇನ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಪುದೀನ ತಗೊಂಡೆ ನೋಡ್ರಿ, ಹಾಗೇನೆ ಒಂದ್ ಸ್ವಲ್ಪ ಕೊತ್ತಂಬರಿ ತಗೊಂಡೇನ್ರಿ. ಈಗ ಇದನ್ನೆಲ್ಲ ನೋಡ್ರಿ ಒಂದ್ ಮಿಕ್ಸಿ ಜಾರ್ ಒಳಗೆ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಹರ್ಕೊಳ್ಳೋಣ್ರಿ. ಬಗಾರಾ rice ನೋಡ್ರಿ ಹಂಗ ಕಟ್ ಮಾಡಿ ಹಾಕಿದ್ರು ಟೇಸ್ಟ್ ಆಗತ್ರಿ. ಆದ್ರೆ ಈ ತರ ಹರ್ಕೊಂಡು ಮಸಾಲೆ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ಇದನ್ನ ನೋಡ್ರಿ ನಾವ್ ಈ ತರ ಹರ್ಕೊಂಡಿ ನೋಡ್ರಿ. ಇದ ಪೂರ್ತಿ ಸಣ್ಣಗೆ ಹರ್ಕೋಬಾರ್ದು, ಈ ತರ ಒಂದ್ ಸ್ವಲ್ಪ ತೆರಿ ತೆರಿಯಾಗಿ ಇರ್ಬೇಕು ನೋಡ್ರಿ ಇದು. ಈಗ ನೋಡ್ರಿ, ನಾವು rice ಕುಕ್ಕರ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಅದಕ್ಕೋಸ್ಕರ ನೋಡ್ರಿ ಒಂದ್ ಕುಕ್ಕರ್ ಬಿಸಿ ಮಾಡಕ್ ಇಟ್ಕೊಂಡೆ. ಈಗ ಇದ್ರೊಳಗ ಒಂದ್ ಎರಡರಿಂದ ಮೂರ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ, ಎಣ್ಣೆ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ ಮೊದ್ಲಿಗೆ. ಈಗ ಎಣ್ಣೆ ನೋಡ್ರಿ ಬಿಸಿ ಆತ. ಈಗ ಇದ್ರೊಳಗ ಒಣ ಮಸಾಲೆಗಳು ಹಾಕೊಳ್ಳೋಣ್ರಿ. ಎರಡು ಪಲಾವ್ ಎಲೆ ತಗೊಂಡೇನ್ರಿ, ಎರಡು ಏಲಕ್ಕಿ, ಒಂದ್ ಸ್ವಲ್ಪ ಜಾವಿತ್ರಿ, ಒಂದ್ ನಾಲ್ಕು ಲವಂಗ, ಒಂದ್ ಸ್ವಲ್ಪ ಅನಾನಸೂರಿ, ಒಂದ್ ಸ್ವಲ್ಪ ದಾಲ್ಚಿನಿ, ಒಂದ್ ನಾಲ್ಕರಿಂದ ಐದು ಕಾಳು ಮೆಣಸ್ರಿ, ಒಂದ್ ಅಡವಿ ಏಲಕ್ಕಿ ತಗೊಂಡೇನಿ ನೋಡ್ರಿ. ಈಗ ಇದನ್ನೆಲ್ಲ ಹಾಕೊಳ್ಳೋಣ್ರಿ ಎಣ್ಣೆಯಲ್ಲಿ. ಹಾಕೊಂಡ್ರಿ ಒಣ ಮಸಾಲೆ ನೋಡ್ರಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಎಣ್ಣೆಯಲ್ಲಿ ಫ್ಲೇವರ್ ಬಿಡ್ಬೇಕು ನೋಡ್ರಿ. ಜಸ್ಟ್ ಒಂದ್ ನಲ್ವತ್ತು ಸೆಕೆಂಡ್ಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಒಣ ಮಸಾಲೆ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಇದ್ರೊಳಗ ಎರಡು ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ತರ ಒಂದ್ರೊಳಗೆ ಎರಡು ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಣ ಮೆಣಸಿನ್ಕಾಯಿ ನೋಡ್ರಿ ಒಂದ್ ಸ್ವಲ್ಪ ಜಾಸ್ತಿ ಖಾರ ಅದ, ಅದಕ್ಕೋಸ್ಕರ ಎರಡು ಹಾಕೊಂಡಿವ್ರಿ. ಈಗ ಇದ್ರೊಳಗ ನಾವ್ ಹರ್ಕೊಂಡಿರೋ ಮಸಾಲೆ ಹಾಕೊಂಡ್ಬಿಡೋಣ್ರಿ. ಈಗ ಹರ್ಕೊಂಡಿರೋ ಮಸಾಲೆ ಹಾಕಿ ನೋಡ್ರಿ ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಮಸಾಲೆ ಒಂದ್ ಸ್ವಲ್ಪ ಹಸೆ ವಾಸನೆ ಪೂರ್ತಿ ಹೋಗ್ಬೇಕ್ರಿ. ಆ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಹಸೆ ವಾಸನೆ ಹೋಗಿ ಆಯಿಲ್ ಸಪ್ರೇಟ್ ಆಗ್ಬೇಕು ನೋಡ್ರಿ. ಆ ತರ ಮೀಡಿಯಂ ಫ್ಲೇಮ್ ಒಳಗ ಒಂದ್ ಒಂದೂವರೆ ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಒಂದ್ ಸ್ವಲ್ಪ ಹಸೆ ವಾಸನೆ ಹೋತ್ರಿ. ಈಗ ಇದ್ರೊಳಗ ನಾವು ಮಿಕ್ಸಿ ಜಾರ್ ಒಳಗ ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನು ಕೂಡ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ಪೂನ್ ಆಗುವಷ್ಟು ಹಸೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ ಒಂದ್ ಸ್ಪೂನ್ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇವಾಗ ಎರಡು ಕೂಡ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇವತ್ತು ನೋಡ್ರಿ ನಾವು ಒಂದೂವರೆ ಗ್ಲಾಸ್ ಅಕ್ಕಿದು rice ಮಾಡೋದ್ರ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ, ಅದ್ರ ಪ್ರಕಾರ ಹಾಕೊಳತ್ತೀವ್ರಿ. ಹಾಕೊಂಡ್ ನೋಡ್ರಿ ಉಪ್ಪು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡಿ ಇದನ್ನ ಹಸೆ ವಾಸನೆ ಹೋಗೋ ಥರ ಹಸೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೇನೆ ಧನಿಯಾ ಪುಡಿ ನೋಡ್ರಿ ಒಂದ್ ಸ್ವಲ್ಪ ಹಸೆ ವಾಸನೆ ಹೋಗೋ ಥರ ಬೇಯಿಸ್ಕೊಳ್ಳೋಣ್ರಿ. ಒಂದ್ ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸಿ ವಾಸನೆ ಐತ್ರಿ. ಈಗ ಇದ್ರೊಳಗ ಮೂರ್ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಳ್ಳೋಣ್ರಿ. ಅಂದ್ರೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರ್ ಗ್ಲಾಸ್ ನೀರ್ ಹಾಕೋಬೇಕು ನೋಡ್ರಿ. ನಾವ್ ಯಾವ ಗ್ಲಾಸ್ ಗ್ಲಾಸಿನ ತರ ಅಕ್ಕಿ ತಗೊಂಡಿರ್ತೀವ್ರಿ ಅದಕ್ಕಿದ್ರೆ ಡಬಲ್ ನೀರ್ ಹಾಕೋಬೇಕು ನೋಡ್ರಿ. ಈಗ ನೀರ್ ಹಾಕೊಂಡ್ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಇದನ್ನ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ನೀರ್ ಕುದಿ ಬರಾತೈತ್ರಿ. ಈಗ ಇಲ್ಲಿ ನೋಡ್ರಿ ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿ ನೋಡ್ರಿ ಈ ತರ ಸ್ವಚ್ಛಗೆ ತೊಳೆದು ತಗೊಂಡೆ ನೋಡ್ರಿ. ಈಗ ಇದನ್ನ ಹಾಕೊಳ್ಳೋಣ್ರಿ ನೀರಿನಲ್ಲಿ. ನಾವು ಸ್ವಚ್ಛಗೆ ತೊಳೆದು ಇಟ್ಕೊಂಡಿರೋ ಅಕ್ಕಿ ಪೂರ್ತಿ ಹಾಕೊಳ್ಳೋಣ್ರಿ. ಈಗ ಅಕ್ಕಿ ಪೂರ್ತಿ ಹಾಕಿ ನೋಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನ ಎರಡು ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಕಡ್ಲಿ ಬೇಳೆ ಈ ತರ ಪೂರ್ತಿ ಕುದಿಸ್ಕೊಂಡಿ ನೋಡ್ರಿ. ದ ಒಟ್ಟೆ ಒಂದ್ ಮೂರಿಂದ ನಾಲ್ಕು ವಿಸಲ್ ಮಾಡಿಸ್ಕೊಂಡಿರಿ. ಈ ತರ ನೋಡ್ರಿ ಪೂರ್ತಿ ಹಣ್ಣಾಗಿ ಕುದಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ dalcha ಬೇಳೆ ಅಂತೂ ಕುದಿಸ್ಕೊಂಡ್ಬಿಟ್ಟಿರಿ. ಈಗ ನೋಡ್ರಿ ಒಂದ್ ಸ್ವಲ್ಪ ಹುರ್ಕೋಬೇಕ್ರಿ ಮಸಾಲೆ. ಅದಕ್ಕೋಸ್ಕರ ನೋಡ್ರಿ ಒಂದ್ ತವಿ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ತವಿ ಬಿಸಿ ಮಾಡಕ್ ಇಟ್ಟ ಅದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆ ಏನೇ ನೋಡ್ರಿ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಜಾಸ್ತಿ ಖಾರ ಅದಾವ್ರಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ನಾಲ್ಕನೇ ಹಾಕೊಳತ್ತೀನ್ರಿ. ಇದ್ರ ಜೊತೆಗೇನೆ ಮೂರು ಟಮಾಟಿ ನೋಡ್ರಿ, ಸಣ್ಣ ಸೈಜ್ ಟಮಾಟಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಇದನ್ನ ಪೂರ್ತಿ ಈ ತರ ಚಲೋತ್ತಾಗಿ ಹುರ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ, ಆ ತರ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಉಳ್ಳಾಗಡ್ಡಿ ಟಮಾಟಿ ಹಸಿ ಮೆಣಸಿನ್ಕಾಯಿ ಈ ತರ ಪೂರ್ತಿ ಕೆಂಪಗಾಗೋ ತರ ಹುರ್ಕೊಂಡಿ ನೋಡ್ರಿ. ಈಗ ಇದ್ರೊಳಗ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಹಿಡಿ ಆಗೋಷ್ಟು ಕರಿಬೇವು ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನು ಕೂಡ ನೋಡ್ರಿ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಕೂಡ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಜಾಸ್ತಿ ಏನಾದ್ರು ಹುರ್ದ್ಬಿಟ್ರೆ ಜೀರಿಗೆ ನೋಡ್ರಿ ಹೊತ್ತು ಬಿಡ್ತಾವ್ರಿ ಫ್ರೆಂಡ್ಸ್, ವಿಸ ವಿಸ ಆಗುತ್ತೆ ಟೇಸ್ಟ್. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಒಂದ್ ಹತ್ತು ಸೆಕೆಂಡ್ಗಳ ಕಾಲ ಇದನ್ನ ಈ ತರ ಹುರ್ಕೊಳ್ಳೋಣ್ರಿ. ಹುರ್ಕೊಂಡು ನೋಡ್ರಿ ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಒಂದ್ ಮಿಕ್ಸಿ ಜಾರ್ ತಗೊಂಡೇನ್ರಿ. ಇದ್ರೊಳಗೆ ನೋಡ್ರಿ ನಾವು ಕುದಿಸಿಟ್ಕೊಂಡ್ರೆ ಬೇಳೆ ಪೂರ್ತಿ ಹಾಕೊಳ್ಳೋಣ್ರಿ ಈ ತರ. ಈಗ ನೋಡ್ರಿ ಬೇಳೆ ಪೂರ್ತಿ ಮಿಕ್ಸಿ ಜಾರ್ ಒಳಗೆ ಹಾಕೊಂಡಾತ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ನೋಡ್ರಿ ಇದನ್ನ ಹರ್ಕೊಳ್ಳೋಣ್ರಿ. ಪೂರ್ತಿ ಸಣ್ಣಗೆ ಹರ್ಕೋಬೇಕು ನೋಡ್ರಿ ಇದು. ಈಗ ನೋಡ್ರಿ ನಾನು ಬೇಳೆನ ಈ ಥರ ಪೂರ್ತಿ ಸಣ್ಣಗೆ ಹರ್ಕೊಂಡೆ ನೋಡ್ರಿ. ಈಗ ಇದನ್ನ ನಾವು ಯಾವ ಪಾತ್ರೆಯಲ್ಲಿ dalcha ಮಾಡ್ತಿರ್ತೇವಲ್ರಿ ಅದೇ ಪಾತ್ರೆಯಲ್ಲಿ ಪೂರ್ತಿ ತಕೊಳ್ಳೋಣ್ರಿ. ಈ ಥರ ನೋಡ್ರಿ ಪೂರ್ತಿ ಬೇಳೆ ತಕೊಂಡಾದ್ಮೇಲೆ ಈಗ ನೋಡ್ರಿ ಇದ್ರೊಳಗೆ ನಾವು ಕುಕ್ಕರ್ ಒಳಗೆ ಏನು ಬೇಳೆ ಬೇಯಿಸಿಟ್ಕೊಂಡಿದ್ದು ನೀರು ಇದ್ದಿದ್ದಲ್ರಿ ಫ್ರೆಂಡ್ಸ್, ಇದನ್ನು ಕೂಡ ಹಾಕೊಂಡ್ಬಿಡೋಣ್ರಿ. ಇದನ್ನ ವೇಸ್ಟ್ ಮಾಡಬಾರ್ದು ನೋಡ್ರಿ, ಇದನ್ನ ಹಾಕಿ ಮಾಡಿದ್ರೆ ಟೇಸ್ಟ್ ಆಗತ್ತೆ ರೀ dalcha. ಈಗ ಮತ್ತೆ ನೋಡ್ರಿ ಮಿಕ್ಸಿ ಜಾರ್ ಒಳಗೆ ನಾನು ಏನು ಟಮಾಟಿ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೆಲ್ರಿ, ಇದನ್ನು ಕೂಡ ಪೂರ್ತಿ ಹಾಕೊಂಡು ಇದನ್ನು ಕೂಡ ಹರ್ಕೊಳ್ಳೋಣ್ರಿ. ಪೂರ್ತಿ ಸಣ್ಣಗೆ ಆಗೋ ಥರ ಹಾಕೋಬೇಕು ನೋಡ್ರಿ. ಈ ಥರ ಪೂರ್ತಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ಕಪ್ ಆಗೋಷ್ಟು ಹಸೆ ಕೊಬ್ಬರಿ ಈ ಥರ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಈಗ ಇದನ್ನು ಕೂಡ ಪೂರ್ತಿ ಸಣ್ಣಗೆ ಹರ್ಕೊಳ್ಳೋಣ್ರಿ.
ಈಗ ನೋಡ್ರಿ ಇದನ್ನು ಕೂಡ ಈ ಥರ ಪೂರ್ತಿ ಸಣ್ಣಗೆ ಹರ್ಕೊಂಡು ನೋಡ್ರಿ. ಸ್ಮೆಲ್ ಅಂತೂ ಭಾಳ ಭಾಳ ಮಸ್ತ್ ಬರತೈತ್ರಿ ಫ್ರೆಂಡ್ಸ್. ಇದನ್ನು ಕೂಡ ನೋಡ್ರಿ ಈಗ ಇದ್ರೊಳಗೆ ಹಾಕೊಳ್ಳೋಣ್ರಿ. ನಾವು ಬೇಳೆ ಏನು ರುಬ್ಬಿ ಇಟ್ಕೊಂಡಿರೋದು ಹಾಕೊಂಡಿರ್ತೀವಲ್ರಿ, ಇದೇ ಪಾತ್ರೆಯಲ್ಲಿ ನೋಡ್ರಿ ಮಸಾಲೆನೂ ಕೂಡ ಹಾಕೋಬೇಕು ನೋಡ್ರಿ. ಈ ಥರ ಈ ಥರ ಹರ್ಕೊಂಡು ಹಾಕಿ ಮಾಡಿದ್ರೆ dalcha ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ಈಗ ನೋಡ್ರಿ ಇದ್ರೊಳಗೆ ಒಂದು ಸ್ಪೂನ್ ಆಗೋಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಮುಕ್ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಖಾರಕ್ಕಂತೂ ಹಸಿಮೆಣ್ಸಿನ್ಕಾಯಿ ಟಮಾಟಿ ಉಳ್ಳಾಗಡ್ಡಿ ಜೊತೆನೇ ಹುರ್ಕೊಂಡು ಹಾಕೊಂಡ್ಬಿಟ್ಟೇವ್ರಿ. ನೀವೇನಾದರೂ ಒಣ ಖಾರ ಯೂಸ್ ಮಾಡೋದಿದ್ರೆ ಇವಾಗ ನೋಡ್ರಿ ಇದರಲ್ಲಿ ಅಚ್ಚ ಖಾರದ ಪುಡಿ ಕೂಡ ಹಾಕೋಬೋದು ನೋಡ್ರಿ. ಇವಾಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಹುಳಿ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಟೇಸ್ಟ್ ಆಗುತ್ತೆ ನೋಡ್ರಿ dalcha. ಟಮಾಟಿನ ಹಾಕೊಂಡಿವ್ರಿ ಫ್ರೆಂಡ್ಸ್, ಆದರೆ ಇನ್ನೊಂದು ಸ್ವಲ್ಪ ಹುಂಚಿ ಹುಳಿನೂ ಹಾಕೋಬೇಕು ನೋಡ್ರಿ. ನಾನು ನೋಡ್ರಿ ಹುಂಚೆಯನ್ನು ಒಂದು ಹತ್ತು ನಿಮಿಷ ನೆನೆಸಿಟ್ಟು ಹುಂಚೆಹಣ್ಣಿನ ರಸ ಕೂಡ ಹಾಕೊಳ್ಳೋಣ್ರಿ. ಟಮಾಟಿ ಒಂದು ಸ್ವಲ್ಪ ಕಡಿಮೆನೇ ಹಾಕೋರಿ, ಹುಂಚೆಹಣ್ಣಿನ ರಸನೂ ಕೂಡ ಹಾಕೋಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಈಗ ಇದನ್ನ ನೋಡ್ರಿ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದು ಸ್ವಲ್ಪನೂ ಗಂಟಾಲಾರ್ದಗತಿ ನೋಡ್ರಿ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನು. ಈಗ ಮಸಾಲೆ ನೋಡ್ರಿ ಪೂರ್ತಿ ಬೇಳೆ ಜೊತೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಈ ಪಾತ್ರೆ ನೋಡ್ರಿ ಗ್ಯಾಸಿನ ಮೇಲೆ ಇಟ್ಕೊಂಡು ಇದನ್ನು ಒಂದು ಕುದಿ ಬರೋವಾಗ ಕುದಿಸ್ಕೊಳ್ಳೋಣ್ರಿ. ಪೂರ್ತಿ ಹಸಿ ಸ್ಮೆಲ್ಲು ಹೋಗ್ಬೇಕ್ರಿ, ಆ ಥರ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಈ ಥರ ಪೂರ್ತಿ ಚಲೋತ್ತಾಗಿ ಕುದಿ ಬರತೈತಿ ನೋಡ್ರಿ. ಈಗ ನೋಡ್ರಿ ಇದು ಜಾಸ್ತಿ ಗಟ್ಟಿ ಆಗೈತ್ರಿ, ಅದಕ್ಕೋಸ್ಕರ ನೋಡ್ರಿ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಈ ಥರ ನೋಡ್ರಿ ಪೂರ್ತಿ ಹಸಿ ಸ್ಮೆಲ್ ಹೋದ್ಮೇಲೆ ಒಂದು ಸ್ವಲ್ಪ ನೀರು ಹಾಕೋಬೇಕು ನೋಡ್ರಿ. ನೀರು ಹಾಕೊಂಡು ನೋಡ್ರಿ ಈಗ ಇದನ್ನು ಮತ್ತೊಂದು ಸಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಮತ್ತೆ ಚಲೋತ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಚಲೋತ್ತಾಗಿ ಕುದಿಬೇಕು ನೋಡ್ರಿ, ಆ ಥರ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಕುದಿ ಬರತೈತ್ರಿ. ಇದನ್ನ ಒಟ್ಟ ಒಂದ್ ಎರಡು ನಿಮಿಷಗಳ ಕಾಲ ಇದೇ ಥರ ಪೂರ್ತಿ ಕುದಿಸ್ಕೊಂಡು ನೋಡ್ರಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಆಫ್ ಮಾಡ್ಕೊಂಡು ನೋಡ್ರಿ ಈಗ ಇದಕ್ಕೊಂದು ತಡ್ಕ ಕೊಡ್ಬೇಕು ನೋಡ್ರಿ. ಈಗ ಅದನ್ನ ಯಾವ ಥರ ಕೊಡೋದು ಅಂತ ನೋಡೋಣ ಬರ್ರಿ. ಈಗ ತಡ್ಕ ಕೊಡಾಕ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಪಾತ್ರೆ ಬಿಸಿ ಮಾಡಾಕಿಟ್ಟು ಅದ್ರೊಳಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ಎಣ್ಣೆ ಹೈ ಫ್ಲೇಮ್ ಒಳಗೆ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಈಗ ಇದ್ರೊಳಗೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕೊಳ್ಳೋಣ್ರಿ. ಈಗ ಜೀರಿಗೆ ಮತ್ತು ಸಾಸಿವೆ ನೋಡ್ರಿ ಒಂದು ಸ್ವಲ್ಪ ಚಟಪಟ ಅನ್ಬೇಕ್ರಿ ಇವು. ಅವಾಗ ಒಂದು ಸ ನಾಲ್ಕು ಎಲೆ ಕರಿಬೇವು ಹಾಕೊಳ್ಳೋಣ್ರಿ. ಕರಿಬೇವು ಕೂಡ ಚಟಪಟ ಅಂದಮೇಲೆ ಒಂದು ಉಳ್ಳಾಗಡ್ಡಿ ನೋಡ್ರಿ, ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡಿ ಇದು ಪೂರ್ತಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ. ಆ ಥರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಫ್ರೈ ಮಾಡ್ಕೊಂಡು ನೋಡ್ರಿ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ನಾವೇನು dalcha ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಇದರಲ್ಲಿ ಹಾಕೊಂಡು ಪಟಕನ ಮುಚ್ಚಳ ಮುಚ್ಕೊಂಡು ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಸ್ಮೆಲ್ ಪೂರ್ತಿ ಹೀರ್ಕೊಳತ್ರಿ. ಹೀರ್ಕೊಂಡು ನೋಡ್ರಿ ಈಗ ಒಂದು ಒಂದು ಹತ್ತು ಸೆಕೆಂಡ್ಗಳ ಕಾಲ ಈ ಥರ ಮುಚ್ಚಿ ಆದಮೇಲೆ ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡಿ ನಾವು ಯಾವ ಪಾತ್ರೆಯಲ್ಲಿ ತಡ್ಕ ಕೊಟ್ಟಿರ್ತೀವಲ್ರಿ ಅದೇ ಪಾತ್ರೆಯಲ್ಲಿ ಒಂದು ಸ್ವಲ್ಪ dalcha ಹಾಕಿ ಅದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡಿ ನೋಡ್ರಿ ಮತ್ತೆ ಇದನ್ನು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ಮ ಟೇಸ್ಟ್ ಇದಂತಹ dalcha ರೆಡಿ ಆಯ್ತು ನೋಡ್ರಿ. ಇದನ್ನು ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಮುಚ್ಚಳ ಮುಚ್ಕೊಂಡ್ಬಿಟ್ರೆ ಟೇಸ್ಟ್ ಇದಂತಹ dalcha ರೆಡಿ ಆಯ್ತು ನೋಡ್ರಿ. ಇಲ್ಲಿ ನಮ್ಮ rice ಕೂಡ ರೆಡಿ ಆಗೈತೆ ನೋಡ್ರಿ. ನಾವು ಇದನ್ನ ಒಟ್ಟ ಎರಡು ವಿಸಿಲ್ ಮಾಡಿಸ್ಕೊಂಡು ಪೂರ್ತಿ ಹವಾ ಹೋಗೋ ಮಟ್ಟ ಬಿಟ್ಟು ನೋಡ್ರಿ. ಈಗ ಕುಕ್ಕರ್ ಮುಚ್ಚಳ ತೆಗಿಯತ್ತೀವ್ರಿ. ಇದು ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ rice ಕೂಡ. ಇದು ಮಸಾಲೆ ಈ ಥರ ಪೂರ್ತಿ ಮೇಲ್ಗಡೆ ಬಂದಿರೋದ್ರಿ ಇದು. ಈಗ ನೋಡ್ರಿ rice ಜೊತೆ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಸ್ಮೆಲ್ ಅಂತೂ ಅಷ್ಟು ಚಲೋ ಬರತೈತ್ರಿ. ಈಗ ಮಸಾಲೆ ಪೂರ್ತಿ ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಬಗಾರ rice ಹಾಗೇನೆ dalcha ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗೈತಿ. ಇದು ನೋಡ್ತಿರ್ಬೋದು, rice ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗೈತಿ, ಎಷ್ಟು ಉದುರಾಗಿ ಆಗೈತಿ ನೋಡ್ರಿ. ಇದು ಫಂಕ್ಷನ್ಗಳಲ್ಲಿ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್, ಅದೇ ತರ ಆಗೈತಿ ನೋಡ್ರಿ. ಇದು ಮುಸ್ಲಿಂ ಸ್ಟೈಲ್ ಬಗಾರ rice ನೋಡ್ರಿ. ನೀವು ಕೂಡ ನೋಡ್ರಿ ಮನೆಯೊಳಗೊಮ್ಮೆ ಇವತ್ತು ನಾನು ಮಾಡಿದ ತರ ಬಗಾರ rice ಹಾಗೇನೆ dalcha ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವೆಲ್ಲ ಇದ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ್. ಇವಾಗ ಒಂದೊಂದ್ಸಲ ಫಂಕ್ಷನ್ ಒಳಗೆ ಹೋಗಿ ಊಟ ಮಾಡಿ ಬಂದಿರ್ತೀರಿ, ಅದೇ ತರ ತಿನ್ಬೇಕಂತ ಆಸೆ ಆಗ್ತಿರ್ತೈತ್ರಿ. ಈ ತರ ನೋಡ್ರಿ, ನಾವಿವತ್ತು ಸೇಮ್ ಅದೇ ತರ ಮಾಡೋದನ್ನ ತೋರಿಸ್ಕೊಟ್ಟೇವೆ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ ಇದು. ಇವತ್ತು ನಾವು ಮಾಡಿದ್ದ ಮುಸ್ಲಿಂ ಸ್ಟೈಲ್ ಬಗಾರ rice ಹಾಗೇನೆ dalcha ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.